ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಮೂರು ಪಾಯಿಂಟ್ ಇಪ್ಪತ್ತು ಕೋಟಿಗೆ ಬೆಂಗಳೂರು ತಂಡಕ್ಕೆ will Jacks ಸೇರ್ಪಡೆಯಾದರು. ಮುಂಬೈ ವಿರುದ್ಧ ಆರಕ್ಕೆ ಎಂಟು ರನ್ಗಳು, ಹಾಗೆ ಹೈದರಾಬಾದ್ ವಿರುದ್ಧ ನಾಲ್ಕಕ್ಕೆ ಏಳು ರನ್ಗಳು, ಕೋಲ್ಕತ್ತಾ ವಿರುದ್ಧ ಮೂವತ್ತೆರಡಕ್ಕೆ ಐವತ್ತೈದು ರನ್ಗಳು, ಮತ್ತೆ ಹೈದರಾಬಾದ್ ವಿರುದ್ಧ ಒಂಬತ್ತಕ್ಕೆ ಆರು, ಗುಜರಾತ್ ವಿರುದ್ಧ ನಲವತ್ತೊಂದಕ್ಕೆ ನೂರು ರನ್ಗಳನ್ನು ಪೂರೈಸಿ ಹೊಸ ದಾಖಲೆಯನ್ನು ಬರೆದಿದ್ದಾರೆ. Will Jacks Gujarat Titans ವಿರುದ್ಧ ನಲವತ್ತೊಂದು ಎಸೆತಗಳಲ್ಲಿ ಶತಕ ಬಾರಿಸುವ ಸಂದರ್ಭದಲ್ಲಿ ಸ್ಮಾರಕ ಸಾಧನೆಯನ್ನು ಮಾಡಿದರು. ಇನ್ನಿಂಗ್ಸ್ ಸಮಯದಲ್ಲಿ I P L ಎರಡು ಸಾವಿರದ ಹದಿಮೂರರಲ್ಲಿ ಪುಣೆ ವಾರಿಯರ್ಸ್ ವಿರುದ್ಧ ನೂರ ಎಪ್ಪತ್ತೈದು ರನ್ಗಳನ್ನು ಕ್ರಿಸ್ ಗೇಲ್ ಅವರು ಗಳಿಸಿದ್ದರು. ಈ ದಾಖಲೆಯನ್ನು will Jacks ಅವರು ಮುರಿದಿದ್ದಾರೆ. ಜಾಕ್ಸ್ ಶತಕದ ನೆರವಿನಿಂದ ಆರ್ ಸಿ ಬಿ ಒಂಬತ್ತು ವಿಕೆಟ್ಗಳಿಂದ ಜಿ ಟಿಯನ್ನು ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಸೋಲಿಸಿತು. ಮೊದಲು ಇನ್ನೂರ ಒಂದು ರನ್ಗಳ ಗುರಿಯನ್ನು ಬೆನ್ನಟ್ಟಿದ ಜಾಕ್ಸ್ ಅವರ ಸ್ಮಾರಕ ಇನ್ನಿಂಗ್ಸ್ನೊಂದಿಗೆ ವಿರಾಟ್ ಕೊಹ್ಲಿ ಅವರ ಎಪ್ಪತ್ತು ರನ್ಗಳೊಂದಿಗೆ ಆರ್ ಸಿ ಬಿ ಕೇವಲ ಹದಿನಾರು ಓವರ್ಗಳಲ್ಲಿ ಗುರಿಯನ್ನು ಬೆನ್ನಟ್ಟಲು ನೆರವಾಯಿತು. Will Jacks ಅದ್ಭುತ ಶತಕದ ಹಾದಿಯಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡಿದರು. Will Jacks ಕೇವಲ ಹತ್ತು ಎಸೆತಗಳಲ್ಲಿ ಐವತ್ತರಿಂದ ನೂರು ರನ್ಗಳನ್ನು ತಲುಪಿದರು. ಇದು I P ಎಲ್ನಲ್ಲಿ ಅತ್ಯಂತ ವೇಗದ ಪ್ರಗತಿಯಾಗಿದೆ. ರಶೀದ್ ಖಾನ್ ಅವರ ಓವರ್ನಲ್ಲಿ ಇಪ್ಪತ್ತೊಂಬತ್ತು ರನ್ಗಳನ್ನು ಬಾರಿಸಿ ಹೊಸ ದಾಖಲೆಯನ್ನು ಸೃಷ್ಟಿ ಮಾಡಿದರು. ಇದು I P L ಇತಿಹಾಸದಲ್ಲಿ ರಶೀದ್ ಖಾನ್ ಅವರ ಅತ್ಯಂತ ದುಬಾರಿ ಓವರ್ ಆಗಿದೆ. ಈ ಮ್ಯಾಚ್ ಗೆಲ್ಲುವ ಮೂಲಕ ಆರ್ ಸಿ ಬಿ ಪ್ಲೇ ಆಫ್ಗೆ ಹೋಗುವ ಕನಸನ್ನು ಜೀವಂತವಾಗಿ ಇಟ್ಟುಕೊಂಡಿದೆ. ಆರ್ ಸಿ ಬಿ ಅಭಿಮಾನಿಗಳ ನಂಬಿಕೆಗೆ ಧಕ್ಕೆ ತರದ ಹಾಗೆ ವಿರಾಟ್ ಕೊಹ್ಲಿ ಅವರು ತಮ್ಮ ತಂಡವನ್ನು ಸಾರಥಿಯಾಗಿ ಮುನ್ನಡೆಸುತ್ತಿದ್ದಾರೆ. ಮುಂದಿನ ಪಂದ್ಯಗಳಲ್ಲಿ ಆರ್ ಸಿ ಬಿಗೆ ಗೆಲುವು ಉಂಟಾಗಲಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.